ತುಂಬಾ ಇಷ್ಟ ಆಯಿತು ನನಗೆ. ಪ್ರತಿಯೊಂದು ಡ್ರೆಸ್ ನೋಡಿದಾಗಲೂ everything was under 999. ಇವಾಗಿನ ಟ್ರೆಂಡಿಗೆ, ಇವಾಗಿರೋ ಡಿಸೈನ್ಸ್ಗೆ ಕಲರ್ಸ್ ಚೇಂಜ್ ಆಗಿದೆ. ಇವತ್ತು ನಾನು ZECODEನ ಮೊದಲನೇ ಶಾಖೆಗೆ ಬಂದಿದ್ದೀನಿ. ಇವತ್ತು ಇದನ್ನು ಇನಾಗ್ರೇಟ್ ಮಾಡ್ತಿರೋದು ತುಂಬಾ ಖುಷಿ ಇದೆ. ಯಾಕಂದರೆ ಈ ಏರಿಯಾ ಮೈಸೂರವ್ರಿಗೆ ಹೊಸದಲ್ಲ. ಪ್ರತಿ ಸಲ ನಾವು ಶಾಪಿಂಗ್ ಮಾಡಬೇಕಂದ್ರೆ ಚಿಕ್ಕ ವಯಸ್ಸಿಂದ ಇದೇ ಏರಿಯಾಗೆ ಬಂದು ಶಾಪಿಂಗ್ ಮಾಡಿರೋದು ಅಂತ ತುಂಬ ನೆನಪಿದೆ. ಆ್ಯಂಡ್ ಇದೇ ಜಾಗದಲ್ಲಿ ZECODE ಆಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ತುಂಬಾ ಖುಷಿ ಆಯಿತು. ತುಂಬ ಒಳ್ಳೆ ಕಲೆಕ್ಷನ್ಸು, ತುಂಬ ಅಫೋರ್ಡಬಲ್ ಪ್ರೈಸಸಲ್ಲಿ ವಿತ್ ಕ್ವಾಲಿಟಿ ಗ್ಯಾರಂಟೀಡ್. ತುಂಬಾ ಇಷ್ಟ ಆಯಿತು ನನಗೆ. ಪ್ರತಿಯೊಂದು ಡ್ರೆಸ್ ನೋಡಿದಾಗಲೂ everything was under 999. ಅಂದರೆ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ಗೆ ಇಷ್ಟು ಅಫೋರ್ಡಬಲ್ ಆಗಿದ್ದಾಗ ಹೆಚ್ಚು ಹೆಚ್ಚು ಬಟ್ಟೆಗಳನ್ನ ಪರ್ಚೇಸ್ ಮಾಡಿ. ಇವಾಗ ನಮಗೆ ಗೊತ್ತು ಹೇಗೆ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಆಗಿದೆ ಅಂತ. ಸೊ ಯಾರೂ ಬಟ್ಟೆನ ರಿಪೀಟಲ್ಲಿ ಹಾಕೋದಕ್ಕೆ ಇಷ್ಟಪಡಲ್ಲ. ಬಟ್ ಈ ಥರ ಅಫೋರ್ಡಬಲ್ ಪ್ರೈಸಸಲ್ಲಿ ಇಷ್ಟೊಳ್ಳೆ ಕಲೆಕ್ಷನ್ಸ್ ಇಟ್ಟಿರೋದು ತುಂಬಾ ಖುಷಿ ಆಗ್ತಾ ಇದೆ. ಸೊ ಇದು ಇವಾಗ ಓಪನ್ ಆಗಿದೆ, ದಯವಿಟ್ಟು ಎಲ್ಲರೂ ಬಂದು ಶಾಪ್ ಮಾಡಿ. ಆ್ಯಂಡ್ ತುಂಬ ಒಳ್ಳೆ ಆಫರ್ಸ್ ಕೂಡ ಇದೆ. ನಾನು ಜಾಸ್ತಿ ಟ್ರಾವೆಲ್ ಮಾಡೋದ್ರಿಂದ ನನಗೆ ಕೋಆರ್ಡ್ ಸೆಟ್, ಸ್ವಲ್ಪ ಲೂಸ್ ಫಿಟ್ ಬಟ್ಟೆಗಳು ಜಾಸ್ತಿ ಇಷ್ಟ ಆಗುತ್ತೆ. ಅದು ತುಂಬ ಕಲೆಕ್ಷನ್ಸ್ ಇಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ನನಗೂ ಇಲ್ಲಿ ಬರೋದಕ್ಕೂ ಮುಂಚೆ ಒಂದಷ್ಟು ಬಟ್ಟೆಗಳನ್ನ ಕಳಿಸ್ಕೊಟ್ರು. ಒಂದು ಪ್ರತಿ ಬಟ್ಟೆ ಹಾಕಿದಾಗ್ಲೂ ಒಂದು ಸ್ಟೇಟ್ಮೆಂಟ್ ಥರ ಇತ್ತು. ಆ್ಯಂಡ್ ಇವತ್ತು ನಾನು ಹಾಕಿರೋ ಬಟ್ಟೆನೂ ಅವರೇ ಕಳಿಸ್ಕೊಟ್ಟಿರೋದು. ಅಷ್ಟು ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿದೆ, ತುಂಬ ಒಳ್ಳೊಳ್ಳೆ ಕಲರ್ಸ್ನ ಇಂಟ್ರಡ್ಯೂಸ್ ಮಾಡಿಸಿದ್ದಾರೆ. I think that is very important. ಎಲ್ಲ ಸೀಸನ್ಗೂ ಎಲ್ಲ ಥರ ಬಟ್ಟೆನೂ ಇವ್ರು ಇಂಟ್ರಡ್ಯೂಸ್ ಮಾಡಿರೋದು ಈ ಥರ ಪ್ರೈಸಲ್ಲಿ I think it's amazing. ಇವಾಗಿನ ಟ್ರೆಂಡಿಗೆ, ಇವಾಗಿರೋ ಡಿಸೈನ್ಸ್ಗೆ ಕಲರ್ಸ್ ಚೇಂಜ್ ಆಗಿದೆ. ನಾವು ಇಷ್ಟು ಸಟಲ್ ಕಲರ್ಸ್ ಮುಂಚೆ ಕಾಲೇಜಲ್ಲಿ ಬರ್ತಾ ಇರಲಿಲ್ಲ. ಸೊ ಅವಾಗೆಲ್ಲ ಬ್ರೈಟ್ ಕಲರ್ಸ್ ಹಾಕ್ತಿದ್ವಿ. ಬಟ್ ಇವಾಗ ಸ್ಟೂಡೆಂಟ್ಸ್ ಜಾಸ್ತಿ ನ್ಯೂಡ್ ಕಲರ್ಸ್ ಹಾಕ್ತಾರೆ. ಅದನ್ನು ತುಂಬ I think ತುಂಬ ಚೆನ್ನಾಗಿ ಕವರ್ ಮಾಡಿದ್ದಾರೆ. All the very best. ನಮ್ಮ ಮೈಸೂರವರು ಯಾವುದೇ ಹೊಸ ಹೊಸ ಶಾಖೆ, ಯಾವುದೇ ಹೊಸ ಬ್ರಾಂಚಸ್ ಬಂದ್ರೂ ತುಂಬ ಹಾರ್ಟ್ಲಿ welcome ಮಾಡ್ತೀವಿ. ಯಾಕಂದರೆ ನಮ್ಮ ಮೈಸೂರು ಅವರ ಹೃದಯ ತುಂಬ ದೊಡ್ಡದು, ನಮ್ಮೂರಷ್ಟೇ ದೊಡ್ಡದು. ಸೊ ಖಂಡಿತ ಅವ್ರಿಗೆ ಒಳ್ಳೇದಾಗಲಿ. ಈಗ ಮೊದಲನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ, ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚಸ್ ಮೈಸೂರಲ್ಲೇ ಓಪನ್ ಮಾಡಲಿ ಅಂತ ಅವ್ರಿಗೆ ಬಯಸ್ತೀನಿ. All the very best. Miss ಮಾಡದೆ ಎಲ್ಲರೂ ಈ ಸ್ಟೋರಿಗೆ ಬನ್ನಿ.